ಹಾಯ್ ಎಲ್ಲರಿಗೂ KC ಕಲೆಕ್ಷನ್ಸ್ಗೆ ಸ್ವಾಗತ. ಗಟ್ಟಿ ಬ್ಯಾಂಗಲ್ಸ್ ತೊಗೊಂಡು ಬಂದಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ಗಟ್ಟಿ ಬ್ಯಾಂಗಲ್ಸು. 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ. 4 ಬ್ಯಾಂಗಲ್ ಜಸ್ಟ್ 450. ಯಾವುದೇ ಪರ್ಚೇಸ್ ಮಾಡಿದ್ರು 4 ಬ್ಯಾಂಗಲ್ಸ್ಗೆ 450, 1 ಇಯರ್ ವ್ಯಾರಂಟಿ. ಸೈಜ್ ಅವೈಲೇಬಲ್ ಇರುತ್ತೆ. 2.4, 6, 8 ತುಂಬ ಅವೈಲೇಬಲ್ಸ್ ಇರುತ್ತೆ. 2.10 ಕೂಡ ಅವೈಲೇಬಲ್ ಇರುತ್ತೆ. ಬೇಕು ಅಂದವರು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ವೀಕ್ ಬಿಟ್ಟು ಕ್ಯಾಶ್ ಆ್ಯಂಡ್ ಡೆಲಿವರಿನೂ ಅವೈಲೇಬಲ್ ಇರುತ್ತೆ. ಬೇಕು ಅಂದವರು ಬೇಗ ಬೇಗ ಪರ್ಚೇಸ್ ಮಾಡ್ಕೊಬೋದು. ಆ್ಯಂಡ್ ಇನ್ನೂ ತುಂಬ ಡಿಸೈನ್ಸ್ ಇದೆ. ನಾಳೆನೂ ನಾನು ಡಿಸೈನ್ಸ್ನ ವೀಡಿಯೋ ಮಾಡ್ತೀನಿ. ಸೊ ವೀಡಿಯೋ ಮಾಡೋದನ್ನ ನೀವು ಬೇರೆ ಡಿಸೈನ್ಸ್ನ ನೋಡಬೇಕು ಅಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಡಿಸೈನ್ಸ್ ಫೈನ್ಸ್ ಇದೆ, ನೋಡಬೇಕು ಅಂದರೆ ನೀವು ನನ್ನ ಚಾನಲ್ನ ಸಪೋರ್ಟ್ ಮಾಡಬೇಕಾಗುತ್ತೆ. ಸೊ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಆ್ಯಂಡ್ ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕಾಲರ್ ಮೆಸೇಜ್ ಮಾಡಿ, ಎಂಕ್ವೈರಿ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಖಂಡಿತ ಸೈಜ್ ಅವೈಲೇಬಲ್ ಇರುತ್ತೆ, ತಿಳಿಸ್ಕೊಡ್ತಾರೆ ಪ್ರತಿಯೊಂದು. ವಾಟ್ಸಪ್ಪಲ್ಲಿ ಚಾಟ್ ಮಾಡಿದ್ರೆ ಪ್ರತಿಯೊಂದು ಸಪ್ರೇಟಾಗಿ ಫೋಟೋ ತಿಳಿಸ್ಕೊಡ್ತಾ ಹೋಗ್ಬೋದು. ಸೊ ಮೇಲೆ ಬರ್ತಿರೋ ನಂಬರ್ನ ಬೇಗ ಬೇಗ ಪರ್ಚೇಸ್ ಮಾಡಿಕೊಂಡು, ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ವೀಡಿಯೋಸ್, ನಾಳೆ ಬೇರೆ ಬ್ಯಾಂಗಲ್ಸ್ ವೀಡಿಯೋಸ್ ನೋಡಬೇಕು ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಡಿಸೈನ್ ವೈಸ್ ಎಲ್ಲ ನೋಡ್ತಾ ಇದ್ದೀರಾ ಅನಿಸುತ್ತೆ, ಯಾವ ತುಂಬ ಹೇಗಿದೆ ಅಂತ. ತುಂಬ ಗಟ್ಟಿ ಬ್ಯಾಂಗಲ್ಸ್ ಅಂತಲೂ ಹೇಳಬಲ್ಲೆ, ಅಷ್ಟು ಚೆನ್ನಾಗಿದೆ. 4 ಬ್ಯಾಂಗಲ್ಸಿಗೆ ಜಸ್ಟ್ 450, ಫ್ರೀ ಶಿಪ್ಪಿಂಗಲ್ಲಿ ಬೇರೆ ಇರುತ್ತೆ. ಕ್ಯಾಶ್ ಆ್ಯಂಡ್ ಡೆಲಿವರಿಯವರಿಗೆ ಬೇಕು ಅಂದವರು ಎಂಕ್ವೈರಿ ಮಾಡ್ಕೊಬೇಕು. ಮೇಲೆ ಬರ್ತಿರೋ ನಂಬರ್ನ ಎಂಕ್ವೈರಿ ಮಾಡ್ಕೊಳ್ಳಿ, ಡೀಟೇಲ್ಸ್ನ ತಿಳ್ಕೊಡ್ತಾರೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.